ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿದ ಭೀಕರ ಬಸ್ ದುರಂತ, ಡೀಪೋ ನಿರ್ವಹಣೆಯ ಬಗ್ಗೆ ಸಾರ್ವಜನಿಕ ಆಕ್ರೋಶ. ಕಾರವಾರ ಜಿಲ್ಲೆಯ ಸಾರಿಗೆ ವ್ಯವಸ್ಥೆಯ ನಿರ್ಲಕ್ಷ್ಯಕ್ಕೆ ಸಾಕ್ಷಿ ಎಂಬಂತೆ ಕಳೆದ ನಾಲ್ಕು ದಿನಗಳ ಹಿಂದೆ ನಡೆದ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದ್ದು, ಪ್ರಯಾಣಿಕರ ಜೀವದೊಂದಿಗೆ ಸಾರಿಗೆ ಇಲಾಖೆ ಹೇಗೆ ಚೆಲ್ಲಾಟವಾಡುತ್ತಿದೆ ಎಂಬುದು ಸಾಬೀತಾಗಿದೆ. ಕಾರವಾರ ಡಿಪೋದಿಂದ ದೇವಳಮಕ್ಕಿ ಹೋಗುವಾಗ ಸಿದ್ಧರ್ ಕರಿದೇವ ಘಟ್ಟದ ಬಳಿ ಗ್ರಾಮಾಂತರ ಪ್ರದೇಶಕ್ಕೆ ತೆರಳುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಮಾರ್ಗ ಮಧ್ಯೆ ಘಟ್ಟದ ಪ್ರದೇಶದಲ್ಲಿ ಚಲಿಸುತ್ತಿದ್ದಾಗ ಹಠಾತ್ ತಾಂತ್ರಿಕ ದೋಷಕ್ಕೀಡಾಗಿದೆ. ಬಸ್ನ ಬ್ರೇಕ್ ಫೇಲ್ ಆಗಿ ಕ್ಲಚ್ ಕೂಡ ತುಂಡಾದ ಪರಿಣಾಮ ಬಸ್ಸಿನಲ್ಲಿದ್ದ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಪ್ರಯಾಣಿಕರ ಜೀವ ಅತಂತ್ರ ಸ್ಥಿತಿಯಲ್ಲಿತ್ತು. ಸಾವು ಕಣ್ಣೆದುರು ಕಂಡ ಆ ಭೀಕರ ಕ್ಷಣದಲ್ಲಿ ಚಾಲಕ ತೋರಿದ ಅಪ್ರತಿಮ ಸಮಯ ಪ್ರಜ್ಞೆ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಬಸ್ ನಿಯಂತ್ರಣ ತಪ್ಪಿ ಪ್ರಪಾತಕ್ಕೆ ಬೀಳುವ ಅಥವಾ ಮುಂದಿನ ವಾಹನಗಳಿಗೆ ಡಿಕ್ಕಿ ಹೊಡೆಯುವ ಅಪಾಯವಿದ್ದಾಗ ಚಾಲಕ ಬಸ್ಸನ್ನು ಚಾಕಚಕ್ಯತೆಯಿಂದ ಹಿಮ್ಮುಖವಾಗಿ, ಅಂದರೆ ರಿವರ್ಸ್ ತಿರುಗಿಸಿ ಪಕ್ಕದ ಗುಡ್ಡಕ್ಕೆ ಡಿಕ್ಕಿ ಹೊಡೆಯುವಂತೆ ಮಾಡಿ ನಿಲ್ಲಿಸಿದ್ದಾರೆ. ಇದರಿಂದಾಗಿ ದೊಡ್ಡ ಅನಾಹುತವೊಂದು ಕೂದಲೆಳೆ ಅಂತರದಲ್ಲಿ ತಪ್ಪಿದಂತಾಗಿದ್ದು, ಪ್ರಯಾಣಿಕರೆಲ್ಲರೂ ಅಪಾಯದಿಂದ ಪಾರಾಗಿದ್ದಾರೆ. ಒಂದು ವೇಳೆ ಚಾಲಕ ಈ ನಿರ್ಧಾರ ತೆಗೆದುಕೊಳ್ಳದಿದ್ದರೆ ನಾವು ಇಂದು ಹೆಣಗಳ ರಾಶಿಯನ್ನು ನೋಡಬೇಕಾದ ಭೀಕರ ಪರಿಸ್ಥಿತಿ ನಿರ್ಮಾಣವಾಗುತ್ತಿತ್ತು. ಈ ಗಂಭೀರ ಅವಘಡಕ್ಕೆ ಕಾರವಾರ ಡಿಪೋದಲ್ಲಿನ ಸರಿಯಾದ ನಿರ್ವಹಣೆಯ, ಅಂದರೆ ಮೇಂಟೆನೆನ್ಸ್ ಕೊರತೆಯೇ ನೇರ ಕಾರಣ ಎಂಬ ಆರೋಪಗಳು ಕೇಳಿಬರುತ್ತಿವೆ. ಸುಸ್ಥಿತಿಯಲ್ಲಿಲ್ಲದ ಹಳೆಯ ವಾಹನಗಳನ್ನು ರಸ್ತೆಗೆ ಇಳಿಸುತ್ತಿರುವುದು ಪ್ರಯಾಣಿಕರ ಪಾಲಿಗೆ ಮರಣ ಶಾಸನವಾಗುತ್ತಿದೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದ್ದು, ಸಾರ್ವಜನಿಕರು ಅಧಿಕಾರಿಗಳ ವಿರುದ್ಧ ಕಿಡಿಕಾರುತ್ತಿದ್ದಾರೆ. ಆದರೆ ಈ ಕುರಿತು ಕಾರವಾರ ಡಿಪೋ ಮ್ಯಾನೇಜರ್ ಸೌಮ್ಯ ನಾಯಕ್ ಅವರನ್ನು ವಿಚಾರಿಸಿದಾಗ ಅವರು ಘಟನೆಯನ್ನು ಅತ್ಯಂತ ಹಗುರವಾಗಿ ಪರಿಗಣಿಸಿರುವುದು ದುರದೃಷ್ಟಕರ. ಅಪಘಾತ ನಡೆದು ದಿನಗಳಾಗಿವೆ, ಯಾರಿಗೂ ಗಾಯಗಳಾಗಿಲ್ಲ, ಬಸ್ ಸುಸ್ಥಿತಿಯಲ್ಲಿತ್ತು ಎಂದು ಸಮರ್ಥಿಸಿಕೊಂಡ ಮ್ಯಾನೇಜರ್ ಎದುರಿನಿಂದ ಬಂದ ವಾಹನ ತಪ್ಪಿಸಲು ಹೋಗಿ ಹೀಗಿರಬಹುದು ಎಂಬ ಹಾರಿಕೆ ಉತ್ತರ ನೀಡಿ ಜವಾಬ್ದಾರಿಯಿಂದ ನುಣುಚಿಕೊಂಡಿದ್ದಾರೆ. ವಾಸ್ತವದಲ್ಲಿ ಎದುರಿನ ವಾಹನ ತಪ್ಪಿಸುವುದಿದ್ದರೆ ಬಸ್ ಮುಂಭಾಗದಿಂದ ಗುಡ್ಡಕ್ಕೆ ಡಿಕ್ಕಿ ಹೊಡೆಯಬೇಕಿತ್ತು. ಆದರೆ ಬಸ್ ಹಿಂಭಾಗದಿಂದ ಗುಡ್ಡಕ್ಕೆ ಹೊಡೆದಿರುವುದು ಅದು ಬ್ರೇಕ್ ಫೇಲ್ ಆಗಿ ಹಿಂದೆ ಸರಿಯುತ್ತಿತ್ತು ಎಂಬುದಕ್ಕೆ ಸ್ಪಷ್ಟ ಸಾಕ್ಷಿಯಾಗಿದೆ. ಇಂತಹ ತಾಂತ್ರಿಕ ದೋಷಗಳು ಅಧಿಕಾರಿಗಳಿಗೆ ಸಣ್ಣ ವಿಷಯವಾಗಿ ಕಂಡರೂ ಪ್ರಯಾಣಿಕರ ಅದು ಬದುಕಿನ ಪ್ರಶ್ನೆಯಾಗಿದೆ.
ಆದ್ದರಿಂದ ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಇಲಾಖೆಯ ಉನ್ನತ ಅಧಿಕಾರಿಗಳು ಈ ಕೂಡಲೇ ಮಧ್ಯಪ್ರವೇಶಿಸಿ ತನಿಖೆ ನಡೆಸಬೇಕಿದೆ. ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಜೊತೆಗೆ ರಸ್ತೆಗಿಳಿಯುವ ಮುನ್ನ ಬಸ್ಗಳ ಸುಸ್ಥಿತಿಯನ್ನು ಕಡ್ಡಾಯವಾಗಿ ಪರಿಶೀಲಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
कितें जाता म्हूण समजून घेवन लोकांक जीव वाचयलो आसा. गाडी सिद्दर घाटाचेर कारवारच्यान नगे गोंय येवची बस सिद्दर करिदेवा कडेन एक्सिडेंट जाला. लोकांक जीव वाचला, पण वाचचे परिस्थिती नाशिल्ली तरी बी ड्रायव्हरान टायमाचेर विचार करून बस वयर चडते आसतना ब्रेक लागना, क्लच चलना, पिकअप घेयना, हँडब्रेक ना, खंयचे नाशिल्ली बस ह्या रुटाक घातिल्लो आसा. आनीक ड्रायव्हरान कांय लागना जातकीर परत फाटीं घेवन हाण घेवन धडे मारिल्लो आसा. हे पळय आमगेले K S R T C हणेभर. ड्रायव्हरा विचारल्यार ड्रायव्हर म्हणटा तेजें कांय चलनाशिल्लें, क्लचा पिकअप नाशिल्लें, ब्रेक लागनाशिल्लो, कांय जायनाशिल्लो. म्हणजे हे आमगेले हणेभर के एस आर टी सीचे लोकांक जिवाक कॅर नासतना हे गाडी चलयत आसात K S R T C.